ಆನೇಕಲ್ ತಾಲೂಕಿನ ರಾಗಿಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಮಯೂರಿ ವನಶ್ರೀ ಶ್ರೀ ಶಕ್ತಿ ಸಂಘದ ಪದಾಧಿಕಾರಿಗಳನ್ನ ಸಿಇಒ ಲತಾಕುಮಾರಿ ಭೇಟಿ ಮಾಡಿದ್ರು. ಯಾವುದೇ ರಸಗೊಬ್ಬರಗಳಿಲ್ಲದೆ ರಾಗಿ, ಜೋಳ, ಗೋಧಿ ಬೇಳೆಗಳನ್ನ ಬೆಳೆದು ತಿಂಡಿ ತಿನಿಸುಗಳನ್ನ ತಯಾರಿಸುತ್ತಿರುವ ಮೂಲಕ ಮಹಿಳೆಯರು ಮಾದರಿಯಾಗಿದ್ದು, ಕಾಡಂಚಿನ ಈ ಗ್ರಾಮದ ಮಹಿಳೆಯರ ಸಹಾಯಕ್ಕೆ ನಿಲ್ಲುವ ಭರವಸೆಯನ್ನ ನೀಡಿದ್ದಾರೆ. ಇನ್ನು ಮಹಿಳೆಯರು ಸ್ವಾವಲಂಬಿ ಜೀವನವನ್ನ ನಡೆಸಲು ಇತರರಿಗೆ ಮಾದರಿಯಾಗಿದ್ದಾರೆ ಅಂತ ಲತಾಕುಮಾರಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಇವಾಗ ಒಂದ್ ಸ್ವಲ್ಪ ಮಳೆಯಿಂದಲ್ಲ
ಇದು ವಿಶಾಲಾಕ್ಷಿ ನಾನು ಮಾತಾಡ್ತೀನಿ. ಇದನ್ನ ಇದು ಒಂದು ಸ್ವಲ್ಪ ಬೇರೆ ಥರದಲ್ಲಿ ಮಾಡಬೇಕು. ಲಾಸ್ಟ್ ಮಂತ್ ತುಂಬ ಕಡಿಮೆ ಆರ್ಡರ್ಸ್ ಬಂದಿಲ್ಲ. ನನ್ನ ಹತ್ರ ನೀವು ಮೇಡಮ್ ಇಲ್ಲಿ ಬಂದಿದ್ದಾರೆ ಅಂತ ಏನು ನಿಮ್ಗೆ ಹೇಳಲ್ಲ. ಸರಿ ಇಲ್ಲ, ಇದು ಚೆನ್ನಾಗಿಲ್ಲ ಮೇಡಮ್, ನೀವು ಹಿಂಗೆ ಮಾಡ್ಕೊಡ್ರಿ, ಹಿಂಗೆ ಚೇಂಜ್ ಮಾಡಿ ಅಂತ ಹೇಳೇ ಬಿಡ್ತೀನಿ ನಾನು. ಬಟ್ ಇದು ತುಂಬಾ ಚೆನ್ನಾಗಿದೆ.
ಮೇಡಮ್, ಇದು ಜೋಳದ್ದು, ಜೋಳದಿಂದ ಮಾಡಿರೋದು.
ಜೋಳ ಇದು.
ಮೆಕ್ಕೆಜೋಳ ಈ ಥರ ಎಲ್ಲ ಮಾಡಿರೋದು.
ಇನ್ಕ್ರೆಡಿಬಲ್, ಚೆನ್ನಾಗಿದೆ. ಹಂಗಾಗಿ will promote this one and don't ask madam ಏನ್ ತರಿಸ್ಬೇಕು. Any meetings, only these things.
Madam, ಇದು ಅಕ್ಕಿ ರಿಬ್ಬನ್ ಮೇಡಮ್, ಇದು ಒಂದ್ ಸ್ವಲ್ಪ ಟೇಸ್ಟ್ ನೋಡ್ಬೇಕು.
ರೈಸ್ ರೈಸ್
ನಾವ್ ಹೆಂಗಿದ್ರು ಊಟ ಲಂಚ್ ಮಾಡಿಲ್ಲ. ಅಲ್ಲ, ಮಾಡಿದೀವಿ, ಲಂಚ್ ಮಾಡಿದೆ ನಾನು ಆಕ್ಚುಲಿ. ಸ್ಕೂಲಲ್ಲಿ ಸ್ವಲ್ಪ ತಗೊಂಡೆ. ಇದು ಇದು ನಮ್ಮ ಮಕ್ಕಳಿಗೆ ಅಡಿಷನಲ್ ನ್ಯೂಟ್ರಿಷನ್.
ಇದನ್ನು ನೋಡಿ, ರಾಗಿದು.
ಅಲ್ಲ, ತಿನ್ನ ಒಂದೇ ಸತಿ ಕೊಡ್ತೀರಾ?
ಕೊಡ್ಲೇಬೇಕಿತ್ತಕ್ಕ ಬಿಸ್ಕೆಟ್ ಕೆಳಗಡೆ ಇನ್ನ ಅವ್ರೆ.
ಅಕ್ಕ, ಯಾರು ಕೊಟ್ಬಿಡೋದು? ಹಾ, ಕೊಡು. ಇಲ್ಲಿರೋದೆಲ್ಲ ಕೊಡ್ಬೋದು.
Three months madam.
ಇರ್ಬೋದು.
ಹೌದಾ?
ಇರ್ಬೋದು ಮೇಡಮ್, ಏನೂ ಆಗಲ್ಲ.
ಬೂಜು ಬರಲ್ಲ?
ಇಲ್ಲ ಇಲ್ಲ.
ಏನು ಬರಲ್ಲ. ಎಲ್ಲ ಹುರ್ದಿ ಮಾಡೋದು ಮೇಡಮ್.
ನೀರೇನು ಸೋಕ್ಸೋದೇ ಇಲ್ವಲ್ಲ ಮೇಡಮ್.
ಕಮರ್ಷಿಯಲ್ ಮಾಡಲ್ವಾ? ಮಾರ್ಕೆಟ್ ಅಲ್ಲಿ ಬಿಡಲ್ವಾ?
ಭೇಟಿ.
ಓಕೆ, ಇವತ್ತು ನಾವು ರಾಗಿಹಳ್ಳಿ ಗ್ರಾಮ ಪಂಚಾಯತ್ಗೆ ಭೇಟಿಯನ್ನು ನೀಡಿದ್ದೇವೆ. ಮುಖ್ಯವಾಗಿ ಇಲ್ಲಿ ನಮ್ಮ ರಾಗಿಹಳ್ಳಿಯಲ್ಲಿ ಎಸ್ ಎಚ್ ಜಿ ಮಹಿಳೆಯರು, ಆ, ಸ್ವಸಹಾಯ ಗುಂಪಿನ ಮಹಿಳೆಯರು ಅನೇಕ ಆ, ಚಟುವಟಿಕೆಗಳನ್ನು ಅವರು ನಿರ್ವಹಿಸ್ತಾ ಇದ್ದಾರೆ ಮತ್ತು ಆ, ಮಹಿಳೆಯರಿಗೆ ಸ್ವಾವಲಂಬನೆಗೆ ಮಾದರಿಯಾಗಿದ್ದಾರೆ. ಸೊ ಅದನ್ನು ಖುದ್ದಾಗಿ ನೋಡಬೇಕು ಅಂತ ಬಂದಾಗ ನಾವು ಮುಖ್ಯವಾಗಿ ಅಲ್ಲಿ ವಿಸಿಟ್ ಮಾಡಿದ್ವಿ. ಅವರು ತಯಾರಿಸ್ತಕ್ಕಂತಹ ಕೆಲವು ಸ್ನ್ಯಾಕ್ಸ್, ಆಹಾರ ಪದಾರ್ಥಗಳು, ಅದು ರಾಗಿಯ ಉಂಡೆ ಇರ್ಬೋದು, ಆ, ಗೋಧಿಯ ಉಂಡೆ, ಹುರಿದ ಗೋಧಿಯ ಉಂಡೆ ಎಷ್ಟು ಚೆನ್ನಾಗಿ ಇತ್ತು ಅಂದರೆ, ಅಂತಹ ಒಂದು ನ್ಯಾಚುರಲ್, ಅಂದರೆ ಯಾವುದೇ ಕೆಮಿಕಲ್ಸ್ಗಳನ್ನು ಬಳಸದೆ, ಯಾವುದೇ ರಾಸಾಯನಿಕಗಳನ್ನು ಅದರಲ್ಲಿ ಹಾಕ್ದಲೇ ತುಂಬ ಆರ್ಗ್ಯಾನಿಕ್ ಆಗಿ ಅವರು ಮಾಡಿರ್ತಕ್ಕಂಥ ಸ್ನ್ಯಾಕ್ಸ್ ಮತ್ತು ವೆರಿ ನ್ಯೂಟ್ರಿಷಿಯಸ್ ಸ್ನ್ಯಾಕ್ಸನ್ನು ಅವರು ತಯಾರಿಸಿದ್ದಾರೆ. ಅವರ ಜೊತೆಲಿ ಇಂಟರಾಕ್ಷನ್ ಮಾಡಿದಾಗ ನಮಗೆ ಅನಿಸಿದ್ದು, ಅವರು ತುಂಬ ಕಷ್ಟಜೀವಿಗಳು, ಸ್ವಾವಲಂಬನೆಯ ಹಾಗೆ ಒತ್ತು ಕೊಟ್ಟು ತುಂಬ ಚೆನ್ನಾಗಿ ತಯಾರ ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ಒಂದು ಒಳ್ಳೆಯ ಮಾರುಕಟ್ಟೆಯ ಅವಶ್ಯಕತೆ ಇದೆ. ಹಾಗಾಗಿ ಅವರು, ಮೇಡಮ್ ನಮಗೆ ಏನು ಬೇಡ, ನೀವು ಮಾರುಕಟ್ಟೆಯನ್ನು ಒದಗಿಸಿಕೊಡಿ ಅಂತ ಅವರು ಕೇಳ್ತಾ ಇದ್ರು. ನನಗೂ ಹಾಗೆ ಅನಿಸ್ತದೆ, ನಮಗೆ ಅವರಿಗೆ ಒಂದು ಒಳ್ಳೆಯ ಒಂದು ಬ್ರ್ಯಾಂಡಿಂಗ್ ಆಗಬೇಕಾಗುತ್ತೆ, ಮತ್ತು ಆನ್ಲೈನ್ ಮಾರುಕಟ್ಟೆಯ ಒಂದು ದಾರಿಯನ್ನು ಅವ್ರಿಗೆ ತೋರಿಸ್ಬೇಕಾಗ್ತದೆ. ಇಂದಿನ ಡಿಜಿಟಲೈಸೇಷನ್ ವರ್ಲ್ಡಲ್ಲಿ, ಒಂದು ಈ ಜಾಗತಿಕ ಈ ಸಂದರ್ಭದಲ್ಲಿ ಅವರ ಒಂದು ಮಾರುಕಟ್ಟೆ ಆನ್ಲೈನ್ ಮಾರುಕಟ್ಟೆ ಆದಲ್ಲಿ ಅವ್ರಿಗೆ ತುಂಬಾನೇ ಒಳ್ಳೆಯದಾಗುತ್ತೆ, ಮತ್ತೆ ಒಳ್ಳೆಯ ಪ್ರಾಫಿಟ್ ಅವ್ರಿಗೆ ಸಿಗುತ್ತೆ ಸಹ. ಸೊ ಈ ಎಲ್ಲ ಉದ್ದೇಶವಾಗಿ ಮತ್ತೆ ಇನ್ನೊಂದು ಒಳ್ಳೆಯ ಕಾನ್ಸೆಪ್ಟ್ ಅವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಕೈತೋಟ ಅನ್ನೋ ಒಂದು ಕಾನ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಅಗ್ರಿಕಲ್ಚರ್ ಜಮೀನನ್ನ, ಕೃಷಿ ಜಮೀನನ್ನ ಲೀಸ್ಗೆ ಪಡೆದು ಅದರಲ್ಲಿ ಅವರು ಏನು ಮಾಡ್ತಾರೆ, ಆರ್ಗ್ಯಾನಿಕ್ ಆಗಿ ಯಾವುದೇ ರಾಸಾಯನಿಕವನ್ನ ಬಳಸದಲೆ ಅವರು ತರಕಾರಿಗಳನ್ನ ಮತ್ತೆ ಅವರು ಸೊಪ್ಪು ತರಕಾರಿಗಳನ್ನ ಬೆಳೀತಾರೆ. ಜನಗಳಿಂದ ಅಂದ್ರೆ
ಮಯೂರಿ ವನಶ್ರೀ ಶಕ್ತಿ ಸಂಘ ಅಂತ ಮಾಡ್ಕೊಂಡಿದ್ದೀವಿ. ಅದ್ರಲ್ಲಿ ಬೇಕರಿ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇಪ್ಪತ್ತೈದು ಜನ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದೀವಿ. ಅದ್ರಲ್ಲಿ ಪ್ರತಿ ಎಣ್ಣೆ ಗಾಣದ ಮಿಷಿನು, ಓವನು, ಹಿಟ್ಟು ರುಬ್ಬೋದು, ತಿರ್ಗಾ ರಾಗಿ ಇದು ಹಿಟ್ಟು ಪೌಡ್ರ್ ಮಾಡೋ ಮಿಷಿನ್ ಎಲ್ಲ ಇಟ್ಕೊಂಡಿದೀವಿ. ಆಲ್ಮನಿ ಕುಕ್ಕಿ, ರಾಗಿ ಪ್ಲೇನು, ರಾಗಿ ಚಾಕ್ಲೇಟು, ಜೋಳದ್ದು, ಆಮೇಲೆ ಇದು ಪ್ರತಿಯೊಂದು ತಿಂಡಿನೂ ಬಿಸ್ಕೆಟ್ ಈ ತರ ಮಾಡ್ತೀವಿ. ತಿರ್ಗಾ ಎಳ್ಳುಂಡೆ ಎಳ್ಳುಂಡೆ, ರಾಗಿ ಲಡ್ಡು, ಗೋಧಿ ಲಡ್ಡು, ಆಮೇಲೆ ಕಡಲೆ ಬೀಜದ ಉಂಡೆ ಮಾಡ್ತಾ ಇದೀವಿ. ತಿರ್ಗಾ ಅಕ್ಕಿ ರಿಬ್ಬನ್ನು, ರಾಗಿ ರಿಬ್ಬನ್ನು, ರಾಗಿ ನಿಪ್ಪಿಟ್ಟು, ಕೋಡಂಬಳೆ, ಚಕ್ಲಿ, ನಿಪ್ಪಿಟ್ಟು, ಆ, ಅದೇ ಅಷ್ಟು ತರ ತರ ತಿಂಡಿ ಮಾಡ್ತಾ ಇದೀವಿ. ಇದಕ್ಕೆ ನಮಗೆ ವಿಶಾಲಾಕ್ಷಿ ಮೇಡಮ್ ಅವರು ಸಂಪೂರ್ಣ ಸಪೋರ್ಟ್ ಆಗಿದ್ರು. ಇವಾಗ ಸಿ ಒ ಮೇಡಮ್ ಬಂದು ಸಪೋರ್ಟ್ ಮಾಡ್ತೀವಿ ಅಂತ ಇವತ್ತೆಲ್ಲ ಬಂದು ತಿಂದು ಟೇಸ್ಟ್ ನೋಡಿ ತುಂಬಾ ಖುಷಿ ಆಯ್ತಮ್ಮ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಹೇಳ್ಬಿಟ್ಟು ಹೋಗಿದ್ದಾರೆ.
ಈಗ ಅದ್ರಲ್ಲಿ ಏನು ಕೆಮಿ ಏನೆಲ್ಲ ಯಾವ ತರ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀರಾ?
ಏನಿಲ್ಲ, ಎಲ್ಲ ಆರ್ಗಾನಿಕ್ ಫುಡ್ಡೇ.
ಅಂದ್ರೆ ಏನೇನು ಯೂಸ್ ಮಾಡ್ತೀರಾ ಇಲ್ಲಿ ಬೆಳೆಯುವಂತ?
ಇಲ್ಲಿ ಬೆಳೆಯುವಂತಿದೆ ಗೋಧಿ, ರಾಗಿ, ಬೆಲ್ಲ, ಕಡಲೆ ಬೀಜ, ಕೊಬ್ಬರಿ ಎಲ್ಲ ನಾವು ಬೆಳೆಯುವಂತಿದೆ ಸರ್.
ಹಾಂ. ಎಷ್ಟು ಜನ? ಇಪ್ಪತ್ತೈದು ಜನ.
ಇಪ್ಪತ್ತೈದು ಜನ ಹೆಣ್ಮಕ್ಳು.
ಎಲ್ಲರೂ ಕೂಡ ಕಾಡಂಚಿನ ಪ್ರದೇಶದವರ?
ಎಲ್ಲರಿಗೂ ನಾವು ಕಾಡದಲ್ಲಿ ಇರುವಂತ ಹೆಣ್ಮಕ್ಳು.
ಹ್ಮ್. ಯಾವ ಏರಿಯಾ ಬರುತ್ತೆ, ಯಾವ ಊರು ಬರುತ್ತೆ ಇದು?
ಇದು ಉಜನಪ್ಪನದೊಡ್ಡಿ, ಕರಿಯಪ್ಪನದೊಡ್ಡಿ, ರಾಗಳ್ಳಿ ಬ್ರಾಂಚ್.
ರಾಗಿಯಲ್ಲಿ.
ಯಾರು ಬಂದಿಲ್ಲ, ಇವತ್ತೇ ಬಂದು ಏನೋ ನಾವು ಸಹಾಯ ಕೇಳಿದೀವಿ. ಈ ತರ ಹೆಣ್ಮಕ್ಳು ನೀವು ಸ ನಮ್ಗೆ ಮಾರ್ಕೆಟಿಂಗ್ ಮಾಡ್ಕೊಡ್ಬೇಕು, ನಮ್ಗೆ ಅದೆಲ್ಲ ಗೊತ್ತಾಯ್ತಾ ಇಲ್ಲ, ನೀವು ಸಪೋರ್ಟ್ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂಡಿದೀವಿ. ಅವ್ರು ಹ್ಞೂ ಅಂದ್ಬಿಟ್ಟು ಹೋಗಿದ್ದಾರೆ.
ಹ್ಮ್. ಸಾಕಲ್ಲ?
ಹೆಸರು ಗೀತಾ ಹೇಳಿದೀನಿ.
ಹ್ಮ್.
ಇದು ನೋಡಿ, ಹಲಸು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಹಣ್ಣಾಗಿದೆ ಯಾವ್ದಾದ್ರು? ಎಲ್ಲ ಕಾಯಿ ಇದೆ.
ಲಾಸ್ಟ್ ವೀಕಲ್ಲಿ ಒಂದ್ಸರಿ ಜಿಲ್ಲಾ ಪಂಚಾಯತಿ ಕರೆಸಿದ್ರು ಮ್ಯಾಮ್ ಅಲ್ಲಿ ಪ್ರಮೋಸ್.
ಕೊಡಪ್ಪ ಎಲ್ಲ.
ತಗೊಂಡಿದ್ದಾರೆ.